ನೇರ ನುಡಿ ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಅಕ್ಕ ಮಹಾದೇವಿಯವರ ತಂದೆ ತಾಯಿಯ ಹಿನ್ನೆಲೆ ಏನು?
ಅಕ್ಕ ಮಹಾದೇವಿಯ ತಂದೆ ತಾಯಿಗಳು ಮಹಾನ್ ಸಾತ್ವಿಕರು, ದೈವಭಕ್ತರು, ಸಾಧಕರು. ಅವರು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನಲ್ಲಿರ್ತಕ್ಕಂಥ ಉಡಿತಡಿ ಗ್ರಾಮದಲ್ಲಿ ಬಹಳ ಸದ್ಭಕ್ತ, ಗೌರವಯುತವಾದಂತಹ ಭಕ್ತಿಯುಳ್ಳಂತಹ ಒಂದು ಕುಟುಂಬದವರು. ತಂದೆ ಅಕ್ಕಮಹಾದೇವಿಯವರ ತಂದೆ ನಿರ್ಮಲ ಶೆಟ್ಟಿ, ತಾಯಿ ಹೆಸರು ಸುಮತಿ. ಇವರು ಮಹಾನ್ ಸಾಧಕರಾಗಿರ್ತಾರೆ, ಒಳ್ಳೆ ಸದ್ಭಕ್ತರಾಗಿರ್ತಾರೆ. ಇವರಿಗೆ ತುಂಬ ವರ್ಷಗಳವರೆಗೆ ಮಕ್ಕಳಿರೋದಿಲ್ಲ. ಅವರು ಆ ನಿರಾಕಾರ ಪರಮಾತ್ಮ ಶಿವನಿಗೆ ಶರಣಾಗಿ ಎರಡೊತ್ತೂ ಕೂಡ ಅವರು ಪರಮಾತ್ಮನನ್ನು ಬೇಡ್ಕೊಳ್ತಾರೆ. ಈ ಶಿವನಾಮ ಸ್ಮರಣೆಯನ್ನು ಮುಂದುವರಿಸಿಕೊಂಡು ಹೋಗಲು, ಈ ಶಿವನ ಮಹಿಮೆಯನ್ನು ಜಗತ್ತಿಗೆ ಸಾರಲು ನನಗೆ ಒಂದು ಸಂತಾನ ಬೇಕು, ನನಗೊಂದು ಸಂತಾನ ಬೇಕು ಅಂಥೇಳಿ ಈ ಶಿವಭಕ್ತರು ಇಬ್ಬರೂ ಕೂಡ, ನಿರ್ಮಲಾ ಶೆಟ್ಟಿ ಮತ್ತು ಸುಮತಿ ಇವರಿಬ್ಬರೂ ಕೂಡ ಆ ಪರಮಾತ್ಮ ನಿರಾಕಾರ ಶಿವನನ್ನು ಬೇಡ್ಕೊಳ್ತಾ ಇರ್ತಾರೆ. ಆ ಶಿವನ ಅನುಗ್ರಹದಂತೆ ಇವರ ಚಿತ್ ಗರ್ಭದಲ್ಲಿ ಒಂದು ಮಗು ಜನನವಾಗುತ್ತೆ. ಆ ಮಗುವೇ ಅಕ್ಕ ಮಹಾದೇವಿ. ಈ ಅಕ್ಕ ಮಹಾದೇವಿ ಶಿವನ ವರದಲ್ಲಿ ತಂದೆ ತಾಯಿಯ ಬೇಡಿಕೆಯಂತೆ ಆ ಮಹತ್ತರವಾದಂತಹ ಕೆಲಸ ಮಾಡಬೇಕು, ಶಿವನ ಸೇವೆ ಮಾಡಬೇಕು ಅಂತಕ್ಕಂಥ ಏನೋ ಒಂದು ಉತ್ಕಟವಾದಂತಹ ಖುಷಿ ಇತ್ತು ಆ ತಂದೆ ತಾಯಿಗಳಿಗೆ, ಒಂದು ಉದ್ದೇಶ ಇತ್ತು. ಆ ಉದ್ದೇಶವನ್ನು ಈಡೇರಿಸಲಿಕ್ಕೋಸ್ಕರ ಆ ಪರಮಾತ್ಮ ಶಿವನ ಕೃಪೆಯಿಂದ ಅಕ್ಕ ಮಹಾದೇವಿ ನಿರ್ಮಲ ಶೆಟ್ಟಿ ಮತ್ತು ಸುಮತಿ ದಂಪತಿಗಳಿಗೆ ಅವರು ಹನ್ನೊಂದು ನೂರ ಮೂವತ್ತು ಹನ್ನೊಂದು ನೂ ಕ್ರಿಸ್ತ ಶಕ ಹನ್ನೊಂದು ನೂರ ಮೂವತ್ತರಲ್ಲಿ ಉಡಿತಡಿಯಲ್ಲಿ ಅಕ್ಕ ಮಹಾದೇವಿಯ ಜನನ ಆಗುತ್ತೆ.
ಅಕ್ಕ ಮಹಾದೇವಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ವೈರಾಗ್ಯ ಬರಲು ಕಾರಣವೇನು?
ಅಕ್ಕ ಮಹಾದೇವಿಗೆ ಚಿಕ್ಕ ವಯಸ್ಸಿನಲ್ಲಿ ವೈರಾಗ್ಯ ಬರಲಿಕ್ಕೆ ಕಾರಣ ಅವರ ತಂದೆ ತಾಯಿಗಳ ಸಂಕಲ್ಪ. ಅವರ ತಂದೆ ತಾಯಿಗಳು ಮಹಾನ್ ಶಿವಭಕ್ತರಾಗಿರ್ತಾರೆ. ಆ ನಿರಾಕಾರ ಪರಮಾತ್ಮ ಶಿವನನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿರ್ತಾರೆ. ಆ ಶಿವನ ಮಹಿಮೆಯನ್ನು, ಶಿವನ ನಾಮಸ್ಮರಣೆಯನ್ನು ಜಗತ್ತಿಗೆ ತಲುಪಿಸ್ಬೇಕು ಅಂತಕ್ಕಂಥ ಸಂಕಲ್ಪ ಇದ್ದಿದ್ದರಿಂದ ಆ ತಾಯಿಗೆ, ಆ ತಾಯಿಯ ಸಂಕಲ್ಪ ಯಾವಾಗಲೂ ಮಕ್ಕಳಿಗೆ ಬರ್ತದೆ ಅಂತ ಹೇಳ್ತಾರೆ. ಆ ತಾಯಿ ನಿರ್ಮಲಾ ಶೆಟ್ಟಿ ಮತ್ತು ಸುಮತಿ, ತಂದೆ ತಾಯಿಗಳಾದಂಥ ಸುಮತಿ, ಇವರಿಬ್ಬರೂ ಕೂಡ ಏನು ಸಂಕಲ್ಪ ಮಾಡ್ಕೊಂಡಿರ್ತಾರೆ ಅಂತಂದರೆ, ನನಗೆ ಒಂದು ಶಿವಮಹಿಮೆಯನ್ನು ಪ್ರಚಾರ ಮಾಡಲು ನನಗೆ ಪುತ್ರ ಸಂತಾನ ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂಡಿರ್ತಾರೆ. ಅದರಂತೆ ಅಕ್ಕ ಮಹಾದೇವಿ ಜನಿಸ್ತಾರೆ. ಅಕ್ಕ ಮಹಾದೇವಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಇಷ್ಟೊಂದು ವೈರಾಗ್ಯ ಬರಲಿಕ್ಕೆ ಕಾರಣ ಅವರ ಪೂರ್ವಜನ್ಮದ ಸುಕೃತನೂ ಹೌದು ಮತ್ತು ಪೂರ್ವಜನ್ಮದ ಸಂಸ್ಕಾರಗಳು ಕೂಡ ಹೌದು. ನಮಗೆ ಈ ಜಗತ್ತಲ್ಲಿ ಪರಮಾತ್ಮನ ಕರುಣೆ ಆಗಬೇಕಾದ್ರೆ, ಕ ಪರಮಾತ್ಮನ ಪ್ರೀತಿ ಪಾತ್ರಕ್ಕೆ ನಾವು ಒಳಗಾಗಬೇಕಾದ್ರೆ ನಮಗೆ ಪೂರ್ವಜನ್ಮದ ಸ್ವಲ್ಪನಾದ್ರೂ ಒಳ್ಳೆಯ ಅನುಗ್ರಹಗಳು ಬೇಕಾಗುತ್ತೆ. ಒಳ್ಳೆಯ ಅನುಗ್ರಹಗಳು ಅಂತಂದರೆ ಪುಣ್ಯಫಲಗಳು. ಆ ಪುಣ್ಯ ಫಲಗಳು ನಮಗೆ ಪರಮಾತ್ಮನ ಕಡೆ ಹೋಗಲಿಕ್ಕೆ ಸಹಾಯ ಮಾಡ್ತವೆ. ಅದೇ ರೀತಿ ಅಕ್ಕ ಮಹಾದೇವಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ವೈರಾಗ್ಯ ಬಂದ್ಬಿಡ್ತದೆ. ಅವರಿಗೆ ಅಷ್ಟೊಂದು ವೈರಾಗ್ಯ ಬರಲಿಕ್ಕೆ ಕಾರಣ, ಮತ್ತೊಂದು ಕಾರಣ ಅಂತಂತಂದರೆ ಗುರು ಲಭ್ಯ ಆಗಿದ್ದು, ಅತ್ಯಂತ ಶ್ರೇಷ್ಠವಾದಂತಹ ತಪಸ್ಸುಗಳಾಗಿರ್ತಕ್ಕಂಥ ಮಹಾನ್ ಜ್ಞಾನಿಗಳಾಗಿರ್ತಕ್ಕಂಥ ವೈರಾಗ್ಯ ನಿಧಿಯಾಗಿರ್ತಕ್ಕಂಥ ಒಬ್ಬ ಗುರು ಅವರಿಗೆ ಸಿಗ್ತಾರೆ, ಅಕ್ಕ ಮಹಾದೇವಿಗೆ ಸಿಗ್ತಾರೆ. ಗುರುಲಿಂಗ ದೇವರು ಅಂತ ಅವರ ಹೆಸರು. ಗುರುಲಿಂಗ ದೇವರು ಅಂತಕ್ಕಂಥ ಗುರುಗಳು ಅಕ್ಕ ಮಹಾದೇವಿಗೆ ಚಿಕ್ಕ ವಯಸ್ಸಿನಲ್ಲೇ ಸಿಕ್ಕಿದಾಗ ಅಕ್ಕ ಇಷ್ಟೊಂದು ವೈರಾಗ್ಯ ತಾಳಲಿಕ್ಕೆ ಸಹಾಯ ಆಗುತ್ತೆ. ಅವರ ಗುರುಕುಲದಲ್ಲಿ, ಗುರುಲಿಂಗ ದೇವರ ಗುರುಕುಲದಲ್ಲಿ ಅಕ್ಕ ಅಕ್ಷರಾಭ್ಯಾಸವನ್ನು, ಜ್ಞಾನದ ಅಭ್ಯಾಸವನ್ನು ಮಾಡಲಿಕ್ಕೆ ಹೋದಾಗ ಅವರು ಗುರುಗಳು ಎಷ್ಟೋ ಜನ ಶಿಷ್ಯರಿಗೆ ಪಾಠವನ್ನು ಹೇಳ್ತಾ ಇದ್ರೂ ಕೂಡ ಅತ್ಯಂತ ಆಕರ್ಷಣೀಯವಾಗಿ ಈ ತಾಯಿ ಅಕ್ಕ ಮಹಾದೇವಿ ಅವರಿಗೆ ಪ್ರಶ್ನೆಗಳನ್ನು ಕೇಳೋದ್ರ ಮುಖಾಂತರ, ಜೊತೆಗೆ ಇವರಿಗೆ ವಯಸ್ಸಿಗೆ ಮೀರಿದಂತಹ ಪ್ರಶ್ನೆಗಳನ್ನು ಕೇಳೋದ್ರ ಮುಖಾಂತರ ಆ ಗುರುಗಳಿಗೆ ಮನಸ್ಸೆಳೆದು ಆ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗ್ತಾಳೆ ಅಕ್ಕ. ಹೀಗಾಗಿ ಅಕ್ಕ ಮಹಾದೇವಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಆ ಪರಮಾತ್ಮ ನಿರಾಕಾರ ಶಿವನನ್ನು ಅರಿತುಕೊಳ್ಳುವಂತಹ ಅವಕಾಶ ಸಿಕ್ಬಿಡ್ತದೆ. ಈ ಜಗತ್ತಲ್ಲಿ ಅತ್ಯಂತ ಒಂದು ದೊಡ್ಡ ಶ್ರೀಮಂತಿಗೆ ಜ್ಞಾನ ಯಾವುದಪ್ಪ ಅಂತಂತಂದರೆ ಅದು ಪರಮಾತ್ಮನ ಜ್ಞಾನ, ಪರಮಜ್ಞಾನ, ಶಿವನ ಜ್ಞಾನ. ಯಾರಿಗೆ ಚಿಕ್ಕ ವಯಸ್ಸಿನಲ್ಲೇ ಆ ಪರಮಾತ್ಮ ಶಿವ ಅಂತಕ್ಕಂಥ ಈ ಒಂದು ಜಗತ್ತಿನ ಒಂದು ಅದ್ಭುತವಾದಂಥ ಶಕ್ತಿ ಇದೆ, ಆ ಶಕ್ತಿ ನಮ್ಮೆಲ್ಲರನ್ನೂ ಆಳ್ತಾ ಇದೆ. ಈ ಜಗತ್ತಿಗೆ, ಈ ಸೃಷ್ಟಿಗೆ ಕಾರಣಕರ್ತವಾಗಿರ್ತಕ್ಕಂಥ ಆ ಶಕ್ತಿ, ಅದೊಂದೇ ಶಕ್ತಿ ಇರೋದು ಈ ಜಗತ್ತಲ್ಲಿ ಅಂತಕ್ಕಂಥ ತೀರ್ಮಾನಕ್ಕೆ ಯಾರು ಬರ್ತಾರೆ ಅವರೆಲ್ಲರೂ ಕೂಡ ಚಿಕ್ಕ ವಯಸ್ಸಿನಲ್ಲಿಯೇ ವೈರಾಗ್ಯವನ್ನು ತಾಳ್ತಾರೆ. ಅದೇ ರೀತಿ ಅಕ್ಕ ಮಹಾದೇವಿ ಚಿಕ್ಕ ವಯಸ್ಸಿನಲ್ಲಿಯೇ ಆತ್ಮ ಮತ್ತು ಪರಮಾತ್ಮನ ಸಂಬಂಧವನ್ನು ಗುರುಗಳಿಂದ ತಿಳ್ಕೊಂಡು ಬಿಡ್ತಾರೆ. ಗುರುಲಿಂಗ ದೇವರು ಅವರ ಗುರುಗಳಿಂದ ತಿಳ್ಕೊಂಡು ಬಿಡ್ತಾರೆ, ಅನುಗ್ರಹ ಆಗಿಬಿಡ್ತದೆ. ಆವಾಗ ಅಕ್ಕನಿಗೆ ಈ ಜಗತ್ತಿನ ಸೃಷ್ಟಿಯ ನಿಯಮಗಳು ಎಲ್ಲವೂ ಕೂಡ ತಿಳಿದು ಹೋಗ್ಬಿಡ್ತದೆ ಚಿಕ್ಕ ವಯಸ್ಸಿನಲ್ಲೇ. ಯಾರಿಗೆ ಆತ್ಮಜ್ಞಾನ ಪ್ರಾಪ್ತಿಯಾಗ್ಬಿಡ್ತದೆ ಅವರಿಗೆ ಬೇಗ ಪರಮಾತ್ಮ ಜ್ಞಾನವು ಕೂಡ ಪ್ರಾಪ್ತಿಯಾಗ್ಬಿಡ್ತದೆ. ಆತ್ಮ ಮತ್ತು ಪರಮಾತ್ಮ ಜ್ಞಾನವನ್ನು ಅರಿತಂಥವ್ರು ಯಾರೇ ಆಗಲಿ ಈ ಜಗತ್ತಲ್ಲಿ ಅವರು ವೈರಾಗ್ಯವನ್ನು ತಾಳಿ ತಾಳಿ ಆ ಪರಮಾತ್ಮ ಶಿವನ ಕಡೆ ಬೇಗ ಕನೆಕ್ಷನ್ ಆಗಿಬಿಡ್ತಾರೆ. ಅಕ್ಕ ಒಂದು ಕಡೆ ಆ ಗುರುವಿನ ಬಗ್ಗೆ, ಆ ಗುರುಲಿಂಗ ದೇವರು ಆ ಗುರುವಿನ ಬಗ್ಗೆ ತಮ್ಮ ವಚನದ ತಮ್ಮ ಅಭಿಪ್ರಾಯ ಹೇಳ್ತಾರೆ. ಶಿವಶಿವ, ಆ ಶ್ರೀ ಗುರುಲಿಂಗ ದೇವರು ಎನ್ನ ಅವರ ಕರಸ್ಥಳವನ್ನು ತಂದು ಎನ್ನ ಶಿರಸ್ಥಳದ ಮೇಲೆ ಇಟ್ಟ ಬಳಿಕ ಅವರ ಕರವನ್ನು, ಅಂದರೆ ಗುರುಗಳು ಅವರ ಕೈಯನ್ನು ಅಕ್ಕ ಮಹಾದೇವಿಯ ತಲೆಯ ಮೇಲೆ ಇಟ್ಟ ಬಳಿಕ ಎನ್ನ ಭವಂ ನಾಸ್ತಿಯಾಯಿತು, ಎನ್ನ ತನ್ನಂತೆ ಮಾಡಿದ, ತನ್ನ ಎನ್ನಂತೆ ಮಾಡಿದ. ಇಲ್ಲಿ ಏನಾಗಿದೆ ಅಂದರೆ ಗುರು ಮುಟ್ಟಿ ಗುರು ಆಗೋದಿಲ್ಲ. ಗುರು ಮುಟ್ಟಿದ್ರೆ ಗುರುನೇ ಆಗಬೇಕು. ಜ್ಞಾನಿ ಯಾರನ್ನಾದರೂ ಮುಟ್ಟಿದ್ರೆ ಅವರು ಜ್ಞಾನಿಯೇ ಆಗಬೇಕು. ಇಲ್ಲಿ ಗುರು ಮುಟ್ಟಿ ಶಿಷ್ಯ ಆಗುವಂಥ ಇಲ್ಲಿ ಪ್ರಕ್ರಿಯೆ ನಮ್ಮಲ್ಲಿಲ್ಲ. ಗುರು ಮುಟ್ಟಿ ಗುರುವೇ ಆಗಬೇಕು. ಹೇಗೆ ಜ್ಯೋತಿ ಮುಟ್ಟಿ ಜ್ಯೋತಿ ಆಗುತ್ತಲ್ಲ, ಹಾಗೆ ಗುರು ಮುಟ್ಟಿದ್ರೆ ಆ ಗುರುವೇ ಆಗಬೇಕು, ಜ್ಞಾನದ ನಿಧಿಯೇ ಆಗಬೇಕು. ಇಲ್ಲಿ ಅಕ್ಕ ಅದೇ ಹೇಳ್ತಾಳೆ, ಎನ್ನ ಅವರ ಹಸ್ತ ನನ್ನ ತಲೆಯ ಮೇಲೆ ಬಂದು ತಾಕಿದ ಬಳಿಕ ಎನ್ನ ಭವ ನಾಸ್ತಿ ಆಗಿತ್ತು. ಎನ್ನ ಭವಂ ನಾಸ್ತಿ ಆದ ಮೇಲೆ ಎನ್ನ ಗುರು ಎನ್ನಂತೆ ಮಾಡಿದ, ನನ್ನ ಗುರುವಂತೆ ನನ್ನನ್ನೇ ಬದಲಾಗಿಬಿಟ್ಟು ಮಾಡ್ದ. ಎನ್ನಲ್ಲಿ ತನ್ನಲ್ಲಿ ತೆರೆಹಿಲ್ಲದ ಮನವ ತೋರಿದ. ಎನ್ನ ಕರಸ್ಥಳದೊಳಗಿದ್ದ, ಆ ಗುರುವಿನ ಕರಸ್ಥಳದೊಳಗಿದ್ದ ಶಿವಲಿಂಗ ದೇವರನ್ನು ಎನ್ನ ಕರಸ್ಥಳದಲ್ಲಿ ಮೂರ್ತಿ ಮಾಡಿದ. ಎನ್ನ ಕರಸ್ಥಳಗಿದ್ದ ಲಿಂಗವನ್ನು ಎನ್ನ ತನುವಿನ ಮೇಲೆ ಮೂರ್ತಿಗೊಳಿಸಿದ. ಎನ್ನ ತನುವಿನ ಮೇಲಣ ಶಿವಲಿಂಗವನ್ನು ಎನ್ನ ಮನದ ಮಂಟಪದೊಳಗಡೆ ಮೂರ್ತಿ ಮಾಡಿಸಿದ. ಎನ್ನ ಮನದೊಳಗಿರುವ ಮಂಟಪದೊಳಗಿದ್ದ ಮೂರ್ತಿಯನ್ನು ಶಿವಲಿಂಗ ದೇವರು ಎನ್ನ ಜ್ಞಾನವೆಂಬ ಮಂಟಪದೊಳಗಡೆ ಮೂರ್ತಿ ಮಾಡಿದ. ಎನ್ನ ಮಂಟಪವೆಂಬ ನಮ್ಮ ಜ್ಞಾನವೆಂಬ ಮಂಟಪದೊಳಗಿರುವ ಶಿವಲಿಂಗ ದೇವರನ್ನು ಮಹಾಘನ ಮೂರ್ತಿಯನ್ನಾಗಿ ಮಾಡಿದ. ಆ ಮಹಾಘನದಲ್ಲಿ ಮೂರ್ತಿಗೊಳಿಸಿದ.
ಕಬ್ಬಿನ ತನಿ ರಸವ ಕೊಂಡು ಸಿಪ್ಪೆಯ ಬಿಡುವಂತೆ ಮನದ ಮೇಲಣ ಶಿವಲಿಂಗ ದೇವರಿರಲು ಎನ್ನ ತನುವಿನ ಮೇಲಣ ಲಿಂಗದೇವರು ಓಯಿತ್ತೆಂದ, ಎನ್ನ ತನುವಿನ ಮೇಲಣ ಲಿಂಗದೇವರು ಓಯಿತ್ತೆಂದ ಅಂತಂದರೆ ಯಾವ ರೀತಿ ಕಬ್ಬನ್ನು ಗಾಣಕ್ಕೆ ಕೊಟ್ಟಂತಹ ಆ ಗಾಣದಲ್ಲಿ ಏನಾಗುತ್ತೆ, ಕಬ್ಬು ರಸವನ್ನು ತೆಗೆದು ಸಿಪ್ಪೆಯನ್ನು ಹಾಚಿ ಬಿಸಾಕುವಂತೆ ಮಾಡಿ ನನ್ನನ್ನು ಶ್ರೇಷ್ಠ ಮಾಡಿದ, ನನ್ನ ಆತ್ಮ ಸಾಕ್ಷಾತ್ಕಾರವನ್ನು ತೋರಿಸಿದ, ಆತ್ಮ ಮತ್ತು ಪರಮಾತ್ಮನ ಸಂಬಂಧವನ್ನು ಗಟ್ಟಿಗಳಿಸಿದ ನನ್ನ ದೇವರು ಎಂಬುದಾಗಿ ಅಕ್ಕ ಮಹಾದೇವಿ ತನ್ನ ಗುರುವಿನ ಬಗ್ಗೆ ಬಹಳ ಅಭಿಮಾನದಿಂದ ಬಹಳ ಭಕ್ತಿಯಿಂದ ಆದಂತಹ ಪರಿಣಾಮವನ್ನು ಯಾವಾಗ ಗುರುಲಿಂಗ ದೇವರು ಅಕ್ಕ ಮಹಾದೇವಿಯ ತಲೆಯ ಮೇಲೆ ಕೈಯನ್ನು ಇಟ್ಟು ಆಶೀರ್ವಾದವನ್ನು ಮಾಡಿ ಅವರ ಕೈ ಮೇಲೆ ಲಿಂಗವನ್ನು ಕೊಟ್ಟು ಆ ಲಿಂಗವನ್ನು ಮನಸ್ಥಳದಲ್ಲಿ ತನುಸ್ಥಳದಲ್ಲಿ ಮತ್ತು ತನ್ನ ಈ ಭ್ರಾಂತು ಭ್ರಾಂತುವನ್ನು ಬಿಡಿಸಿ ತನ್ನ ತನು ಮನ ಮತ್ತು ತನ್ನ ಮನಸ್ಸಿನ ಮೇಲೆ ಪ್ರಭಾವ ಬೀರುವಂತೆ ಪ್ರತಿಷ್ಠಾಪನೆ ಮಾಡ್ತಾರಲ್ಲ, ಆವಾಗ ಆದಂಥ ಪರಿಣಾಮವನ್ನು ಅಕ್ಕ ಮಹಾದೇವಿ ತುಂಬ ಚೆನ್ನಾಗಿ ಈ ವಚನದಲ್ಲಿ ಹೇಳ್ತಾರೆ. ಆದ್ದರಿಂದ ಯಾರಿಗೇ ಆಗಲಿ ಒಬ್ಬ ಒಳ್ಳೆಯ ಗುರು ಸಿಕ್ಕಬೇಕಾದ್ರೆ ಅವರಿಗೆ ಪೂರ್ವಜನ್ಮದ ಸುಕೃತ ಇರಲೇಬೇಕು, ಪೂರ್ವಜನ್ಮದ ಪುಣ್ಯ ಇರಲೇಬೇಕು. ಹೀಗಾಗಿ ಅಕ್ಕ ಮಹಾದೇವಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ವೈರಾಗ್ಯ ಬರಲಿಕ್ಕೆ ಅವರ ಗುರುಗಳೇ ಕಾರಣ.
ಭಕ್ತರನ್ನು ತನ್ನ ಅನುಗ್ರಹದಿಂದ ಪರಿವರ್ತನೆ ಮಾಡುವ ದೈವಶಕ್ತಿಯುಳ್ಳ ಗುರುಗಳು ಈಗ ದೊರಕುತ್ತಾರಾ?
ಭಕ್ತರನ್ನು ತಮ್ಮ ಆಶೀರ್ವಾದದಿಂದ, ತಮ್ಮ ಅನುಗ್ರಹದಿಂದ ಆಶೀರ್ವಾದ ಮಾಡಿ ಪರಿವರ್ತನೆ ಮಾಡುವಂತಹ ಗುರುಗಳು ಇವತ್ತಿನ ಕಾಲದಲ್ಲಿ, ಅಂದರೆ ಕಲಿಯುಗದ ಅಂತ್ಯಕಾಲದಲ್ಲಿ ಬಹಳ ವಿರಳ. ಆದರೆ ಇದ್ದರು, ಒಂದು ಕಾಲದಲ್ಲಿ ಇದ್ದರು. ಈಗ ಹನ್ನೆರಡನೇ ಶತಮಾನದಲ್ಲಿ BASAVANNA ನವರು ಕಳ್ಳರನ್ನೆಲ್ಲ ಶರಣರು ಮಾಡಿದ್ರು. ತಮ್ಮ ನೈತಿಕತೆಯನ್ನೇ ಕಳ್ಕೊಂಡಿದ್ದಂತಹ ಸೂಳೆ ಸಂಕವನಂತಹ ಅನೇಕ ಸ್ತ್ರೀಯರನ್ನು ಶರಣರನ್ನಾಗಿ ಮಾಡಿದ್ರು. ಯಾವ ಒಂದು ಶಕ್ತಿಯಿಂದ ಗುರುವಿನ ಅಂತಃಕರಣದಿಂದ ಯಾರಿಗಾದರೂ ಆಶೀರ್ವಾದ ಮಾಡಿ ಇವರು ಪೂರ್ವಜನ್ಮದ ಕರ್ಮಗಳನ್ನು ಕಳೆದು ಇವರು ಒಳ್ಳೆಯರಾಗಬೇಕು ಎಂಬುದಾಗಿ ಅವರು ಅನುಗ್ರಹ ಮಾಡಿದರೆ ಅದರಂತೆ ಎಂತಹ ಕೆಟ್ಟವನೂ ಕೂಡ ಒಳ್ಳೆಯವನಾಗ್ತಾ ಇದ್ದ. ಅಂದರೆ ಅಂಥ ಗುರುಶಕ್ತಿ ಅವರಲ್ಲಿ ದೈವಶಕ್ತಿ ಇರಬೇಕು ಅಂತ ಗುರುಗಳಿಗೆ ಅಂತಹ ದೈವಾಂಶ ಸಂಭೂತರಾಗಿ ದೈವಶಕ್ತಿಯನ್ನು ಕರಗತ ಮಾಡಿಕೊಂಡಿದ್ದಂತಹ ಆ ಗುರುಗಳಿಂದ ಮಾತ್ರ ಅಂತಹ ಕೆಲಸ ಸಾಧ್ಯ ಆಗುತ್ತೆ. ಅಂತಹ ಗುರುಗಳು ಇವತ್ತಿನ ಕಾಲದಲ್ಲಿ ಬಹಳ ಲಭ್ಯ. ನಮ್ಮ ಶರಣರು ಹೇಳ್ತಾರೆ, ಯಾರು ಪರಮಾತ್ಮ ನಿರಾಕಾರ ಶಿವನಿಗೆ ಶರಣಾಗಿ ಆ ಶಿವನಲ್ಲಿನಲ್ಲೇ ಒಂದಾಗಿರ್ತಾರಲ್ಲ, ಅಂಥವರಿಂದ ಮಾತ್ರ ಈ ಜಗತ್ತಿನಲ್ಲಿ ಏನಾದರೂ ಒಂದು ಧರ್ಮ ಕಾರ್ಯಗಳು ನಡೀಲಿಕ್ಕೆ ಸಾಧ್ಯ ಆಗುತ್ತೆ, ಒಂದು ಪವಾಡಗಳು ನಡೀಲಿಕ್ಕೆ ಸಾಧ್ಯ ಆಗುತ್ತೆ, ಬೇರೆಯವ್ರ ಕಡೆಯಿಂದ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಕೂಡ ಹೇಳ್ತಾರೆ. ಆದ್ದರಿಂದ ಅವ್ರು ಹೇಳ್ತಾರೆ, ನಮ್ಮ ಶರಣರು ಈ ಕಲಿಯುಗದ ಅಂತ್ಯ ಬರ್ತಾ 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 ಏನಾಗುತ್ತಪ್ಪ ಅಂತಂದರೆ, ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ. ಅಂದರೆ ಯಾರು ಭಗವಂತನಿಗೆ ಶರಣಾಗಿರ್ತಾರೆ ಅವರು ಕಲಿಯುಗದ ಅಂತ್ಯಕಾಲದಲ್ಲಿ ಕೋಟಿಗೊಬ್ಬನೇ ಇರ್ತಾರಂತೆ. ಇನ್ನು ಭಕ್ತರು ಲಕ್ಷಕ್ಕೊಬ್ರು ಇರ್ತಾರಂತೆ. ಇವಾಗ ನಾವು ಎಲ್ಲಿಂದ ಹುಡ್ಕೋದು? ಕೋಟಿ ಜನಗಳಲ್ಲಿ, ಕೋಟಿ ಜನಸಂಖ್ಯೆಯಲ್ಲಿ ಶಿವನಿಗೆ ಶರಣಾಗಿರ್ತಕ್ಕಂಥ ದೈವಾಂಶ ಸಂಭೂತರಾಗಿರ್ತಕ್ಕಂಥ ಆ ಶಿವನನ್ನು ಒಲಿಸಿಕೊಂಡು ಅವನ ಮಹಿಮೆಯಲ್ಲೇ ಬದುಕುವಂತಹ ಗುರುಗಳನ್ನು ನಾವು ಎಲ್ಲಿ ಹುಡುಕೋದು? ಆದ್ದರಿಂದ ಅಕ್ಕ ಮಹಾದೇವಿಗೆ ಚಿಕ್ಕ ವಯಸ್ಸಿನಲ್ಲೇ ಗುರುಲಿಂಗ ದೇವರು ಅಂತಕ್ಕಂಥ ಗುರುಗಳು ಸಿಕ್ಕಿದ್ದಕ್ಕೆ ಅಕ್ಕ ಆ ಪರಮಾತ್ಮನನ್ನು ನೋಡಲಿಕ್ಕೆ, ಆ ನಿರಾಕಾರ ಪರಮಾತ್ಮ ಶಿವನನ್ನು ನೋಡಲಿಕ್ಕೆ, ಸಾಕ್ಷಾತ್ಕಾರ ಮಾಡಿಕೊಳ್ಳಿಕ್ಕೆ ಅನುಕೂಲ ಆಯಿತು. ಎಲ್ಲರಿಗೂ ಲಭ್ಯ ಆಗೋದಿಲ್ಲ. ಆದರೆ ಅಕ್ಕ ಅಕ್ಕನಿಗೆ ಲಭ್ಯ ಆಯಿತು. ಅಕ್ಕ ಗುರು ಅಂದರೆ ಹೆಂಗಿರಬೇಕು, ಗುರುವಿಂದ ಹೆಂಗೆ ಪರಿಣಾಮ ಆಗುತ್ತೆ ಅನ್ನೋದನ್ನು ಅಕ್ಕ ಮಹಾದೇವಿ ತಮ್ಮ ವಚನದಲ್ಲಿ ಹೇಳ್ತಾರೆ. ಸದ್ಗುರು ಸ್ವಾಮಿ ಶಿಷ್ಯನಿಗೆ ಅನುಗ್ರಹ ಮಾಡುವಲ್ಲಿ ಗುರುಗಳು ತನ್ನ ಹಸ್ತವನ್ನು ಭಕ್ತರ ತಲೆಯ ಮೇಲೆ ಹಸ್ತವನ್ನಿರಿಸಿದೊಡೆ ಲೋಹದ ಮೇಲೆ ಪರುಷ ಬಿದ್ದಂತಾಯಿತಯ್ಯ. ಲೋಹ ಒಂದು ಕಬ್ಬಿಣದ ಮೇಲೆ ಪರುಷ ಅಂತಕ್ಕಂಥ ಒಂದು ಕಿ ನಾವು ಬೇಡಿದ್ದನ್ನು ಕೊಡುವಂತಹ ಅದು ಕಬ್ಬಿಣಕ್ಕೆ ಸೋಕ್ಸಿದ್ರೆ ಸಾಕು, ಆ ಕಬ್ಬಿಣವೂ ಕೂಡ ಒಂದು ಬಂಗಾರ ಆಗ್ತಕ್ಕಂಥ, ಚಿನ್ನ ಆಗ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಪರುಷ ಸೋಂಕಿದಂತೆ ಆಗ್ತಾಯಿತ್ತು. ಇನ್ನು ಒಪ್ಪುವ ವಿಭೂತಿಯನ್ನು ನೊಸಲಿಂಗೆ ಪಟ್ಟವ ಕಟ್ಟಿದೊಡೆ, ಅಂದರೆ ವಿಭೂತಿ ಧಾರಣೆ ಮಾಡಿದಡೆ ಮುಕ್ತಿ ಸಾಮ್ರಾಜ್ಯಕ್ಕೆ, ಮುಕ್ತಿ ಸಾಮ್ರಾಜ್ಯದ ಒಡೆತನಕ್ಕೆ ಪಟ್ಟಗಟ್ಟಿದಂತಾಯಿತಯ್ಯ. ಸತ್ಯೋಜಾತ ವಾಮದೇವ ಅಘೋರ ತತ್ಪುರುಷ ಈಶಾನ್ಯವೆಂಬ ಪಂಚಕಳಶ ಅಭಿಷೇಕ ಮಾಡಿಸಲು ಶಿವನ ಕರುಣಾಮೃತದ ಸೋನೆ ಸುರಿದಂತಾಗುತ್ತಯ್ಯ. ನೆರೆದ ಶಿವಗಣಗಳ ಮಧ್ಯದಲ್ಲಿ ಮಹಾಲಿಂಗವನು ಕರಸ್ಥಳದಲ್ಲಿ, ಶಿಷ್ಯನ ಕರಸ್ಥಳದಲ್ಲಿ ಇರಿಸಲು, ಲಿಂಗದಲ್ಲಿ ಪ್ರತಿಷ್ಠಾಪಿಸಲು, ಪ್ರತಿಷ್ಠಾಪಿಸಿದ ನಂತರ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಕರ್ಣದಲ್ಲಿ ಹೇಳಿ ಈ ಕಂಕಣವನ್ನು ಕಟ್ಟಿದಲ್ಲಿ ಈ ಕಾಯ ಈ ಕಾಯವೇ ಕೈಲಾಸವಾಗಿತ್ತು. ಇನ್ನು ಈ ಪ್ರಾಣವಾಯು ದೈವವಾಗಿತ್ತು. ಈ ಶರೀರವು ಕಾಯವು ಎಲ್ಲವೂ ಕೂಡ ದೈವ್ಯವಾಗಿತ್ತು. ಈ ಅಂಗವು ಅಂಗಗುಣಗಳನ್ನು ಕಳೆದುಕೊಂಡು ಲಿಂಗಗುಣವಾಗಿತ್ತು. ಅಂದರೆ ಎಲ್ಲವೂ ಕೂಡ ದೈವೀಕರಣ ಆಗೋಯಿತು. ಆ ಶಕ್ತಿ ಗುರುವಿನಲ್ಲಿ ಇರಬೇಕು. ತನ್ನ ಸೂಕ್ಷ್ಮ ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳನ್ನು, ತನ್ನ ತನು ಮನದಲ್ಲಿರ್ತಕ್ಕಂಥ ಅಹಂಕಾರಗಳನ್ನು, ಈ ಪಂಚ ಇಂದ್ರಿಯಗಳಿರ್ತಕ್ಕಂಥ ವಿಕಾರಗಳನ್ನು ಎಲ್ಲವನ್ನು ದೂರ ಮಾಡಿ ಆ ಗುರು ಆ ಗುರು ಸಾನ್ನಿಧ್ಯದಿಂದ ತಾನು ಹೇಗೆ ಲೋಹವನ್ನು ಮುಟ್ಟಿದರೆ ಪರುಷ ಆ ಲೋಹವು ಬಂಗಾರವಾಗ್ತಿತ್ತು, ಹಾಗೆ ಈ ತನು ಈ ತನುವಲ್ಲಿರ್ತಕ್ಕಂಥ ಎಲ್ಲ ವಿಕಾರಗಳು ದೂರವಾಗಿ ಈ ತನುವು ಪರಮಾತ್ಮನಿಗೆ ಅರ್ಪಣೆಯಾಗುವಂತಹ ಒಂದು ಪರಿವರ್ತನೆ ಆಗಿಬಿಡ್ತದೆ. ಅದು ಅಂತಹ ಶಕ್ತಿ ಗುರುವಿನ ಸಾನ್ನಿಧ್ಯದಲ್ಲಿ ಮಾತ್ರ ಸಾಧ್ಯ. ಅಂತಹ ಗುರು ಸಿಕ್ಕೋದೂ ಕೂಡ ನಮ್ಮ ಅದೃಷ್ಟ ಬೇಕು ಎಂಬುದಾಗಿ ಅಕ್ಕ ಮಹಾದೇವಿ ಹೇಳ್ತಾಳೆ. ಶ್ರೀ ಗುರುವಿನ ಸಾನ್ನಿಧ್ಯದಿಂದ ನಾನು ಬದುಕಿದೆನು ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾಳೆ ಅಕ್ಕ. ಆ ಗುರುವಿನ ಸಾನ್ನಿಧ್ಯದಲ್ಲಿ ಅವರ ಕರುಣೆಯಿಂದ ನಾನು ಬದುಕಿದೆ. ನಾನು ಬದುಕಿದೆ ಅಂತಂದರೆ ಹೊಸ ಬದುಕನ್ನು ಬದುಕಿದೆ, ಹಳೆಯ ಬದುಕನ್ನು ನಾಶವಾಯಿತು, ನಾನು ಹಳಬಳಾಗಿ ಸತ್ತೆ, ಹೊಸದಾಗಿ ಗುರುವಿನ ಕರಸ್ಥಳದಲ್ಲಿ ನಾನು ತಯಾರಾದೆ ಅಂತೇಳ್ಬಿಟ್ಟು ಅಕ್ಕ ಹೇಳ್ತಾರೆ. ಆದ್ದರಿಂದ ನಮಗೆ ಇವತ್ತಿನ ಒಂದು ಇಪ್ಪತ್ತೊಂದನೇ ಶತಮಾನದ ಈ ಹಂಚಿನಲ್ಲಿ ನಮಗಂಥ ಗುರುಗಳು ತುಂಬ ವಿರಳ, ಸಿಕ್ಕಿದರೆ ಅವರವರ ಅದೃಷ್ಟ.
ಅಕ್ಕ ಮಹಾದೇವಿಯ ನಿಜವಾದ ಗಂಡ ಯಾರು?
ಅಕ್ಕ ಮಹಾದೇವಿಯ ನಿಜವಾದ ಗಂಡ ಆ ಪರಮಾತ್ಮ, ಆ ನಿರಾಕಾರ ಶಿವ. ಇಲ್ಲಿ ಗಂಡ ಅಂತಂದರೆ ನನ್ನ ಪ್ರಭು, ನನ್ನ ಮಾಲೀಕ, ನನ್ನ ಯಜಮಾನ. ನಾನು ಅಂದರೆ ಯಾವುದು? ಇಲ್ಲಿ ಆತ್ಮ. ಆತ್ಮದ ಯಜಮಾನ ಯಾರು? ಪರಮಾತ್ಮ. ಯಾರು ನಾನು ಆತ್ಮ ಅಂತ ತಿಳ್ಕೊಂಡಿರ್ತಾರೋ ಅವರಿಗೆ ನಿಮ್ಮಪ್ಪ ಯಾರು ಅಂತಂದರೆ ಪರಮಾತ್ಮ ಅಂತ ಹೇಳಿಬಿಡ್ತಾರೆ. ಆತ್ಮಸ್ವರೂಪಿಯಾಗಿರ್ತಕ್ಕಂಥವ್ರು. ಈ ಶರೀರವೇ ನಾವು ಅಂದ್ಕೊಂಡಿರ್ತಕ್ಕಂಥವ್ರು. ನೀನು ಯಾರು ಅಂತಂದರೆ ನಾವು ತಮ್ಮ ಹೆಸರು ಹೇಳ್ತಾರೆ. ನಿಮ್ಮ ಅಪ್ಪ ಯಾರು ಅಂತಂದರೆ ಈ ತೋರುವಂತಹ ಶರೀರಕ್ಕೆ ಯಾರು ಕಾರಣಕರ್ತರಾಗಿರ್ತಾರೋ ಅವರ ಅಪ್ಪನ ಹೆಸರು ಹೇಳ್ತಾರೆ ಹೊರ್ತು. ನಿನ್ನ ಗಂಡ ಯಾರು ಅಂತಂತಂದರೆ ಈ ತೋರುವ ಶರೀರವನ್ನು ಯಾರು ಧಾರಣೆ ಮಾಡ್ಕೊಂಡಿರ್ತಾರೋ ಅವರನ್ನು ಗಂಡ ಅಂತಾರೆ. ಆದರೆ ಅಕ್ಕ ಇವೆರಡನ್ನೂ ಮೀರಿದಂಥವ್ರು. ಅಕ್ಕ ಇಹಲೋಕ ಪರಲೋಕವನ್ನು ಅರ್ಥ ಮಾಡಿಕೊಂಡಿದ್ದಂಥವಳು. ಈ ಇಹಲೋಕದಲ್ಲಿರ್ತಕ್ಕಂಥ ಗಂಡ, ಆ ಪರಲೋಕದಲ್ಲಿರ್ತಕ್ಕಂಥ ಗಂಡ, ಆ ಇಬ್ಬರ ಸಂಬಂಧವನ್ನು ಚೆನ್ನಾಗಿ ಅರಿತುಕೊಂಡಿದ್ದಂಥವಳು ಅಕ್ಕ. ಇಲ್ಲಿ ಅಕ್ಕ ಉಡಿತಡಿಯಲ್ಲಿ ಕೌಶಿಕ ಮಹಾರಾಜ ನೀನು ನನ್ನ ಮದುವೆ ಮಾಡಿಕೊಳ್ಳೇಬೇಕು ಅಂತ ಹೇಳಿ ಕೌಶಿಕ ಮಹಾರಾಜ ಅಕ್ಕ ಮಹಾದೇವಿಗೆ ಷರತ್ತು ಹಾಕಿದಾಗ ಅಕ್ಕ ಮಹಾದೇವಿನೂ ಕೂಡ ಅದೇ ರೀತಿಯ ಷರತ್ತನ್ನು ಹಾಕ್ತಾಳೆ. ಆ ಷರತ್ತನ್ನು ಮೀರಿದಂತಹ ಸಂದರ್ಭದಲ್ಲಿ ಅಕ್ಕ ಮಹಾದೇವಿ ಉಡಿತಡಿಯನ್ನು ಬಿಟ್ಟು ಕೌಶಿಕ ಮಹಾರಾಜನ ಆಸ್ಥಾನವನ್ನು, ಅಂದರೆ ಅವನ ಅರಮನೆಯನ್ನು ಬಿಟ್ಟು ಅಕ್ಕ ಮಹಾದೇವಿ ಆಚೆ ಬರ್ತಾಳೆ. ಆಚೆ ಬಂದು ಆ ನಿರಾಕಾರ ಪರಮಾತ್ಮ ಶಿವ, ಆ ಶಿವನೇ ನನ್ನ ಯಜಮಾನ, ನಾನು ತೋರುವ ಶರೀರವಲ್ಲ, ನಾನು ಈ ಶರೀರದಲ್ಲಿರ್ತಕ್ಕಂಥ ಒಂದು ಚೈತನ್ಯ, ನಾನು ಆತ್ಮ, ನನ್ನ ತಂದೆ ಆ ಪರಮಾತ್ಮ, ನನ್ನನ್ನು ಆಳುವಂಥವನು ಆ ಪರಮಾತ್ಮನೇ ಹೊರತು ಈ ಲೌಕಿಕದಲ್ಲಿ ಯಾರೂ ಸಾಧ್ಯವಿಲ್ಲ. ನಾನು ಆ ಪರಮಾತ್ಮನಿಗೆ ನಾನು ಮೀಸಲು, ನಾನು ಈ ಶರೀರ ಮತ್ತು ಈ ಆತ್ಮ ಆ ಪರಮಾತ್ಮನಿಗೆ ಮೀಸಲೇ ಹೊರತು ಇನ್ನು ಲೌಕಿಕ ಗಂಡಂದಿರು ನನಗೆ ಸಂಬಂಧನೇ ಇಲ್ಲ ಅಂತ ಹೇಳ್ಬಿಡ್ತಾಳೆ ಅಕ್ಕ. ಹೀಗಾಗಿ ಆ ನಿರಾಕಾರ ಪರಮಾತ್ಮ ಶಿವನಿಗೆ ಶರಣಾಗಿ, ಶಿವನನ್ನೇ ತಂದೆಯಾಗಿ, ಶಿವನನ್ನೇ ತನ್ನ ಯಜಮಾನನಾಗಿ, ತನ್ನ ಮಾಲೀಕನನ್ನಾಗಿ ಮಾಡಿಕೊಂಡು ಅಕ್ಕ ಮಹಾದೇವಿ ಕೊನೆ ಉಸಿರು ಇರೋವರೆಗೂ ಕೂಡ ಆ ಪರಮಾತ್ಮನ ನೆನಪಲ್ಲೇ ಅಕ್ಕ ತನ್ನ ಕೊನೆ ಉಸಿರನ್ನು ಎಳಿತಾರೆ. ಅಕ್ಕನ್ನ ಕೇಳ್ತಾರೆ, ನಿನ್ನ ಗಂಡ ಯಾರು ಅಂತ. ಈಗ ನಾವು ಕೇಳ್ದಂಗೆ ಕೇಳ್ತಾರೆ, ನಿನ್ನ ಗಂಡ ಯಾರು ಅಂತ. ಅಲ್ಲಮ ಪ್ರಭುಗಳು ಕೇಳ್ತಾರೆ, ನೋಡಮ್ಮ ತಾಯಿ, ನೀನು ಅನುಭವ ಮಂಟಪಕ್ಕೆ ಬಂದ್ಬಿಟ್ಟಿದೀಯ, ಇಲ್ಲಿ ನಮ್ಮ ಶರಣರೆಲ್ಲರೂ ಕುಟುಂಬಸ್ಥರು, ಎಲ್ಲರಿಗೂ ಸಂಸಾರ ಇದೆ. ನಿನಗೆ ಮದುವೆ ಆಗಿದ್ದರೆ ನಿನ್ನ ಗಂಡನ ಹೆಸರನ್ನು ಹೇಳಿ ಒಳಗಡೆ ಬಾ, ಇಲ್ಲ ಅಂತಂದರೆ ಹೋಗು ತಾಯಿ ಅಂತ ಹೇಳ್ಬಿಡ್ತಾರೆ ಅಲ್ಲಮ ಪ್ರಭುಗಳು. ಅವಾಗ ಅಕ್ಕ ಹೇಳ್ತಾಳೆ, ನನಗೆ ಮದುವೆ ಆಗಿದೆ, ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡ, ಅಂದರೆ ಆ ನಿರಾಕಾರ ಪರಮಾತ್ಮ ಶಿವ ಅವನು ನನ್ನ ಮಾಲೀಕ, ನನ್ನ ಒಡೆಯ, ನನ್ನ ಧಣಿ ಅವನು ಅಂತ ಹೇಳ್ತಾಳೆ ಅಕ್ಕ. ತನ್ನ ವಚನದಲ್ಲಿ ಭಾಳ ಚೆನ್ನಾಗಿ ಹೇಳ್ತಾರೆ. ಗುರುವೇ ತತ್ತಿಗನಾದ, ಗುರುವೇ ತೆತ್ತಿಗನಾದ, ಲಿಂಗವೇ ಮಧುವಣಿಗನಾದ, ನಾನು ಮಧುವಣಗಿತ್ತಿಯಾದೆ. ಈ ಭುವನವೆಲ್ಲವೂ, ಭುವನದಲ್ಲಿರ್ತಕ್ಕಂಥ ಎಲ್ಲ ಅಸಂಖ್ಯಾತ ತಂದೆ ತಾಯಿಗಳು ಕೊಟ್ಟರು. ಯಾರಿಗೆ ಯಾರಿಗೆ ಕೊಟ್ಟು ಮದುವೆ ಮಾಡಿದ್ರು ಅಂದರೆ, ಸಾದೃಶ್ಯವಪ್ಪ ವರನ ನೋಡಿ ನನ್ನನ್ನು ಮದುವೆ ಮಾಡಿದರು. ಇಲ್ಲಿ ಸಾದೃಶ್ಯ ಅಂತ ಹೇಳ್ತಾಳೆ ಅಕ್ಕ. ಸಾದೃಶ್ಯ ಅಂತಂದರೆ ಕಣ್ಣಿಗೆ ಕಾಣಿಸದೇ ಇರ್ತಕ್ಕಂಥ, ಇಲ್ಲಿ ಸಾಕಾರ ಅಲ್ಲ, ಯಾರೇ ಒಂದು ಆಕಾರದಲ್ಲಿರ್ತಕ್ಕಂಥ ಗಂಡ ಅಲ್ಲ, ಸಾದೃಶ್ಯವಪ್ಪ ಗಂಡನಿಗೆ ಅಂದರೆ ವರನಿಗೆ ನೋಡಿ ನನ್ನನ್ನು ಕೊಟ್ಟರು. ಆ ಸಾದೃಶ್ಯ, ಆ ವರ ಯಾರು ಅಂತಂದರೆ ಆ ಪರಮಾತ್ಮ ನಿರಾಕಾರ ಶಿವ. ಇದು ಕಾರಣ ಚನ್ನಮಲ್ಲಿಕಾರ್ಜುನನೇ ಗಂಡನನಿಗೆ, ಮಿಕ್ಕಿದ ಈ ಲೋಕದಲ್ಲಿರತಕ್ಕಂಥ ಗಂಡಂದಿರಿಗೂ ನನಗೂ ಸಂಬಂಧವಿಲ್ಲವಯ್ಯ ಪ್ರಭುದೇವ ಅಂತ ಹೇಳ್ಬಿಟ್ಟು ಪ್ರಭುದೇವರಿಗೆ ಹೇಳ್ತಾಳೆ. ಅಲ್ಲಮ ಪ್ರಭು ಅಲ್ಲಮ ಪ್ರಭುಗಳಿಗೆ ಹೇಳ್ತಾಳೆ ಅಕ್ಕ. ಹೀಗೆ ಈ ಭೂಮಿಯನ್ನೇ ನಾನು ಹಸೆ ಮಣೆಯನ್ನಾಗಿ ಮಾಡಿಕೊಂಡೆ, ಈ ಪಂಚಭೂತಗಳೇ ನನಗೆ ಸಾಕ್ಷಿಯಾಯಿತು. ಆ ಪರಮಾತ್ಮ ನಿರಾಕಾರ ಶಿವನಿಗೆ ನನ್ನನ್ನು ಕೊಟ್ಟು ಯಾರು ಮದುವೆ ಮಾಡಿದರು ಅಂತಂದರೆ ಈ ಭೂಮಿಯ ಮೇಲಿರ್ತಕ್ಕಂಥ ಎಲ್ಲ ನನ್ನ ತಂದೆ ತಾಯಿಗಳು ಎಲ್ಲರೂ ಸೇರಿಕೊಂಡು ನನ್ನನ್ನು ಆ ಸಾದೃಶ್ಯವಪ್ಪ ಆ ಪರಮಾತ್ಮ ನಿರಾಕಾರ ಶಿವನಿಗೆ ನನಗೆ ಕೊಟ್ಟು ಮದುವೆ ಮಾಡಿಬಿಟ್ರು. ಆದ್ದರಿಂದ ಈ ಭೂಮಿಯ ಮೇಲಿರ್ತಕ್ಕಂಥ ಗಂಡಂದಿರಿಗೂ ನನಗೂ ಯಾವುದ್ಯಾವುದು ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಅಕ್ಕ ಹೇಳ್ತಾಳೆ. ಆದ್ದರಿಂದ ಅಕ್ಕನಿಗೆ ಮದುವೆ ಆಗಿರಲಿಲ್ಲ, ಅಂದರೆ ಲೌಕಿಕ ಜಗತ್ತಿನ ಗಂಡಂದಿರ ಜೊತೆಗೆ ಮದುವೆ ಆಗಿರಲಿಲ್ಲ. ಅಕ್ಕ ನೇರವಾಗಿ ಆತ್ಮಸ್ವರೂಪಿಯಾಗಿರ್ತಕ್ಕಂಥ ಅಕ್ಕ ಆ ನಿರಾಕಾರ ಪರಮಾತ್ಮನನ್ನೇ ನನ್ನ ಯಜಮಾನ, ನನ್ನ ಮಾಲೀಕ ಎಂಬುದಾಗಿ ಒಪ್ಪಿಕೊಂಡು ಆ ಪರಮಾತ್ಮನಿಗೆ ಆತ್ಮಾರ್ಪಣೆ ಮಾಡಿಕೊಂಡಂಥ ಅಕ್ಕ. ಆದ್ದರಿಂದ ಅಕ್ಕ ಈ ಲೌಕಿಕದ ಜನದ ಗಂಡಂದಿರನ್ನು ಮೀರಿದಂಥವಳು. ಇನ್ನೊಂದು ಕಡೆ ಈ ಲೌಕಿಕ ಜನರ ಗಂಡಂದಿರನ್ನು ತಗೊಂಡೋಗಿ ಒಲೆನಲ್ಲಿಕ್ಕು ಅಂತ ಹೇಳ್ತಾಳೆ ಅಕ್ಕ. ಇವರೆಲ್ಲ ಏನಕ್ಕೆ ಬೇಕು ನನಗೆ ಅಂತ ಹೇಳ್ತಾಳೆ. ಆದ್ದರಿಂದ ಅಕ್ಕನಿಗೆ ಆ ನಿರಾಕಾರ ಪರಮಾತ್ಮನ ಜೊತೆಯಲ್ಲೇ ವಿವಾಹವಾಗಿತ್ತು. ವಿವಾಹ ಅಂತಂದಾಗ ನಾವು ಬೇರೆ ಅರ್ಥ ಆಗಿಬಿಡ್ತದೆ. ಸಂಬಂಧ ಅಂತಂದರೆ ಆತ್ಮ ಮತ್ತು ಪರಮಾತ್ಮನ ಸಂಬಂಧವಾಗಿತ್ತು ಅಂತ ಹೇಳ್ಬಿಟ್ಟು ಹೇಳಬಹುದು.